ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ಹಳೆ ವಿಡಿಯೋದಲ್ಲಿ ನೀವು ನೋಡಿರ್ತೀರ ಅಯೋಧ್ಯೆನ. ನನಗೊಂದು ಬೇಜಾರಿದೆ, ಏನಪ್ಪ ಅಂದರೆ ಅಯೋಧ್ಯೆನ ಸ್ವಲ್ಪ ನೀಟಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ಒಳಗಡೆ ನಿಮಗೆ ಕ್ಯಾಮ್ರಾ ಪರ್ಮಿಷನ್ ಏನಿದ್ದಿಲ್ಲ, ಹಾಗಾಗಿ ರಾಮ ಮಂದಿರನ ಕರೆಕ್ಟಾಗಿ ನಿಮಗೆಲ್ಲ ತೋರ್ಸೋಕ್ಕಾಗಿಲ್ಲ. ಮತ್ತೇನಪ್ಪ ಅಂತಂದರೆ ನಾವು ರಾಮ ಮಂದಿರ ನೋಡಿದಾದಮೇಲೆ ಈಗ ಕನಕ ಭವನ ಅಂತ ಹೋಗ್ತಾ ಇದ್ವಿ. ಬನ್ನಿ ಹೋಗೋಣ ಕನಕ ಭವನ. ಸ್ನೇಹಿತರೆ, ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಕನಕ ಭವನ ಒಂದು ಎಂಟ್ರೆನ್ಸು. ಜನ ತುಂಬ ಅಂದರೆ ತುಂಬ ರಶ್ ಇದೆ. ಇಲ್ಲಿ ಕೂಡ ಒಂದು ದೇವಸ್ಥಾನಕ್ಕೆ ತುಂಬ ಜನ ಅಂದರೆ ತುಂಬ ಜನ ಬಂದಿದ್ದಾರೆ. ಈ ದೇವಸ್ಥಾನದ ವಿಶೇಷ ಏನು ಅಂತ ನಿಮಗೆ ಆಮೇಲೆ ಹೇಳ್ತೀನಿ. ಫಸ್ಟು ದೇವಸ್ಥಾನದ ಒಂದು ಎಂಟ್ರೆನ್ಸ್ ಯಾವ ಥರ ಐತೆ ನೋಡ್ಕೊಳ್ರಿ. ಬರ್ರಿ, ಫಸ್ಟು ದೇವಸ್ಥಾನ ಒಳಗಡೆ ಹೋಗೋಣ. ಒಳಗಡೆ ಮತ್ತೆ ಯಾವ ಥರ ಥರ ಐತೆ ಅಂತ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಮತ್ತು ಇದೇನಪ್ಪ ಅಂತಂದರೆ ಇದೊಂದು ಕನಕ ಭವನ, ಇದೊಂದು ಅರಮನೆ ಮುಂಚೆ. ಇವಾಗ ಇದನ್ನು ಒಂದು ದೇವಸ್ಥಾನ ಆಗಿ ಒಂದು ಜನ ನೋಡ್ತಾ ಇದ್ದಾರೆ. ಇಲ್ಲಿ ಒಂದು ಸೀತಾದೇವಿ ಮತ್ತು ರಾಮ ಒಂದು ನಾಮನ ಒಂದು ಇಲ್ಲಿ ಹೆಸರು ಎಲ್ಲ ಬರ್ತಾ ಇರೋದು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇವಾಗ ಬನ್ನಿ ನಾವು ಇನ್ನು ಮತ್ತೆ ಒಳಗೆ ಹೋಗೋಣ. ಇದೊಂದು ಕನಕ ಭವನ ಅರಮನೆ ನೋಡ್ರಿ ಯಾವ ಥರ ಇದೆ ಅಂತ. ತುಂಬ ಅಂದ್ರೆ ತುಂಬ ಸಖತ್ತಾಗಿದೆ. ಒಂದು ಹಳೆ ಕಾಲದ ಒಂದು ಸ್ಟ್ರಕ್ಚರ್ ಏನು ಇರ್ತಾವ ಅವು ಬಹಳ ಅಂದ್ರೆ ಭಾಳ ಚಂದ ಕಾಣ್ತಾವೆ ನೋಡೋಕೆ. ನೀವು ನೋಡ್ಬೋದು ಸುತ್ತ ನೋಡಿ ದೇವಸ್ಥಾನ ಯಾವ ಥರ ಇದೆ ಅಂದರೆ ತುಂಬ ಅಂದ್ರೆ ತುಂಬ ಸಖತ್ತಾಗಿದೆ ಒಂದು ಈ ಅರಮನೆ. ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ, ಹೆಂಗೆ ಯಾವ ಥರ ಐತೆ ನೋಡ್ಕೊಳ್ಳೋಣ. ಇವು ಹೊರಗಡೆಯಿಂದ ಈ ನೋಡಿ ನೋಡ್ ನೋಡ್ಬೋದು ನೀವು ಸುತ್ತಮುತ್ತ ಯಾವ ಥರ ಇದೆ ಅಂತ. ಇವಾಗ ನಾವು ಭವನದ ಒಳಗಡೆ ಬಂದೀವಿ. ಅಲ್ಲಿ ನಿಮಗೇನು ಒಂದು ಮೂರ್ತಿಗಳು ಕಾಣ್ತಾ ಇದ್ದಾವೆ, ಅದು ರಾಮ ಸೀತಾ ಮೂರ್ತಿ ಮೂರ್ತಿ ಅದು ಅದು ಒಳಗಡೆ ಪರ್ಮಿಷನ್ ಇಲ್ಲ, ಇಲ್ಲಿಂದ ನೋಡ್ಕೊಳ್ಳಿ. ಮತ್ತೇನಪ್ಪ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಒಂದು ರಾಮ, ಒಂದು ಸೀತೆ, ಲಕ್ಷ್ಮಣ ತುಂಬ ಅನೇಕವ್ರದ್ದು ಇಲ್ಲಿ ಅವ್ರದ್ದು ಭಾಳ ಅಂದ್ರೆ ಸ್ಟಿಕ್ಕರ್ಸನ್ನೆಲ್ಲ ಅಂಟಿಸ್ಯಾರ ಮಂದಿರದೊಳಗಡೆ.
ಒಂದು ಮೂರ್ತಿ ಐತೆ ಇಲ್ಲಿ. ಇಲ್ಲಿ ಕೂಡ ನೋಡ್ಬೋದು, ಸ್ವಯಂವರದೊಂದು ಪೇಂಟಿಂಗ್ ಮಾಡ್ಯಾರ ರಾಮ ಸೀತಾದು. ಈ ದೇವಸ್ಥಾನ ಸ್ನೇಹಿತರೆ ಏನಂದ್ರೆ ಅಂದರೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಮಾತ್ರ ಓಪನ್ ಇರುತ್ತೆ. ನೀವು ಯಾವುದೋ ಒಂದು ಈ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಆರು ಗಂಟೆ ಒಳಗಡೆ ಬಂದರೆ ನಿಮ್ಗೊಂದು ದರ್ಶನ ಆರಾಮಾಗಿ ಸಿಗುತ್ತೆ. ಆರಾಮ ದರ್ಶನ ಮಾಡ್ಕೊಳ್ಳಿ.
ಮತ್ತು ಸ್ನೇಹಿತರೆ, ಈ ಕನಕ ಭವನದ ಭವನದ ಹತ್ರ ಏನಪ್ಪ ಅಂತಂದ್ರೆ ರಾಮನ ಒಂದು ನಿಜವಾದ ಪಾದನ ಇಲ್ಲಿ ಒಂದು ಸ್ಟ್ರಕ್ಚರ್ ಮಾಡಿದ್ದಾರೆ, ನೀವು ನೋಡ್ಬೋದು. ಇದು ನಿಜವಾದ ಒಂದು ರಾಮನ ಪಾದ ಅಂತೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಒಂದು ರಾಮನ ಪಾದನ ಯಾವ ಥರ ನಮಸ್ಕಾರ ಮಾಡ್ತಾ ಇದಾರೆ ಅಂತ. ಇದು ರಿಯಲ್ ಒಂದು ರಾಮನ ಪಾದ ಅಂತೆ ಇದು. ಇವಾಗ ನಾವು ಇಲ್ಲಿ ಒಂದು ರಾಮನ ಒಂದು ಪಾದ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳೋಣ. ನಮ್ಮ ಹಂಪಿಲಿ ಒಂದು ಮರವಂತೆ ಒಂದು ರಾಮನ ದೇವಸ್ಥಾನ ನೋಡಿರ್ತೀರ. ಅಲ್ಲಿ ಕೂಡ ಒಂದು ರಾಮನ ಜಪ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡ್ತಾರೆ. ಮತ್ತು ಇಲ್ಲಿ ಕೂಡ ಕನಕ ಭವನದಲ್ಲಿ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಂದು ರಾಮನ ಜಪ ಮಾಡ್ತಾರಂತೆ. ಒಂದಂದ್ರೆ ಒಂದು ದಿನ ಕೂಡ ಇದು ರಾಮನ ಜಪ ಮಾಡೋದು ತಪ್ಪಿಸೋದಿಲ್ಲಂತೆ.
ಸ್ನೇಹಿತರೆ, ನಾವೇನಂದ್ರೆ ಇವತ್ತು ರಾಮ ಮಂದಿರ ಮತ್ತು ಕನಕ ಭವನ, ಶ್ರೀ ಹನುಮಾನ ಗ್ರಹ ನೋಡಿದ್ವಿ. ಮತ್ತು ಇನ್ನೂ ತುಂಬ ತ- ದೇವಸ್ಥಾನಗಳಿದಾವೆ. ಆ, ದೇವಸ್ಥಾನ
ರಾಮಕಥಾ ಮಂದಿರ ಅಂತ, ಆಮೇಲೆ ಯಾವುದಾದ್ರು ಸರಯು ಘಾಟ್ ಅಂತ, ಆಮೇಲೆ ಆ, ನಾಗೇಶ್ವರನಾಥ್ ಟೆಂಪಲ್ ಅಂತ ಹೇಳಿದ್ದಾವೆ.
ಹಾಂ, ಸರಾಯಿ ಘಾಟ್ ಇದೆ ಅದೊಂದು. ಹಾಂ
ಮೂರು ಪ್ಲೇಸ್ಗಳಿನ್ನ ಪೆಂಡಿಂಗ್ ಇದಾವೆ.
ಹಾಂ ಹಾಂ
ಬಟ್ ನಮಗೆ ರಿಸರ್ವ್ ಇರೋದು ಇವತ್ತು ಒಂದೇ ದಿನ.
ಹಾಂ.
ಹಂಗಾಗಿ ಇವತ್ತು ಎಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ವಿ.
ಇನ್ನೊಂದು ಏನಂತಂದರೆ, ಆ ಸರಾಯಿ ಒಂದು ಏನು ನದಿ ಇದೆ, ಆ ನದಿಲಿ ನೀಲಕಂಠ ಅಂತ ಒಂದು ವಿಡಿಯೋ ಕಳಿಸಿದ್ದು ನಿನಗೆ. ಆ ನೀಲಕಂಠ ಒಬ್ಬ ಬಾಲ ಬಾಲಯೋಗಿ ಅಲ್ಲಿಂದನೇ ಪಾದಯಾತ್ರೆ ಸ್ಟಾರ್ಟ್ ಮಾಡ್ಯಾನ. ಅದೊಂದು ನೀವು ಮಸ್ಟ್ ವಿಸಿಟ್ ಮಾಡೋ ಪ್ಲೇಸ್ ಅದು, ಯಾರು ಮಿಸ್ ಮಾಡ್ಕೋಬೇಡಿ. ನಮಗೆ ಟೈಮ್ ಇಲ್ಲದೇ ಇರೋದ್ರಿಂದ ನಾವು ಅದು ಮಿಸ್ ಮಾಡ್ಕೊಂಡಿದ್ದೀವಿ. ನೀವು ಯಾರು ಮಿಸ್ ಹಾಂ, ಸರಾಯಿ ಘಾಟ್ ನೀವು ಯಾರು ಮಿಸ್ ಮಾಡ್ಕೋಬೇಡಿ.
ಸರಯು ಘಾಟ್.
ಇವಾಗ ಸೀದಾ ಇಲ್ಲಿಂದ ರೂಮ್ ಹೋಗ್ತೀವಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸ್ನೇಹಿತರೆ, ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಒಂದು ಕನಕ ಭವನ ಏನಿದೆ, ಮುಂಚೆ ಇದೊಂದು ಅರಮನೆ ಆಗಿತ್ತು. ಒಂದು ರಾಮ ಸೀತೆ ಒಂದು ಏನೊಂದು ಮದುವೆ ಆದ್ಮೇಲೆ ಅವ್ರೇನು ವಾಪಸ್ ಒಂದು ಅಯೋಧ್ಯೆ ಬರ್ತಾನೆ ರಾಮ ಸೀತೆ ಕರ್ಕೊಂಡು ಬಂದಾಗ, ಸೀತಾ ಮತ್ತು ರಾಮ ಒಂದು ಪ್ರವೇಶ ಇರಲಿ ಅಂತಂದು ಈ ಒಂದು ಅರಮನೆಯನ್ನು ಕೈಕೆ ಒಂದು ಗಿಫ್ಟ್ ಕೊಟ್ಲಂತಂದು ಒಂದು ನಂಬಿ ನಂಬಲಾಗಿದೆ. ಆದ್ದರಿಂದ ಇದನ್ನು ಕನಕ ಭವನ ಅಂತಂದು ಕರೀತಾರೆ. ಸ್ನೇಹಿತರೆ, ಇವತ್ತು ನಾವೇನಪ್ಪ ಅಂತಂದರೆ ಹನುಮನ್ ಗ್ರಹ ಮತ್ತು ಅಯೋಧ್ಯೆ ಕನಕ ಭವನ ಒಂದು ಮೂರು ದೇವಸ್ಥಾನ ನೋಡ್ಕೊಂಡು ವಾಪಸ್ ಮತ್ತೆ ಈಗ ರೂಮ್ಗೆ ಹೋಗ್ತಾ ಇದ್ವಿ. ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ನಿಮ್ಗೆ ಏನು ನೋಡ್ತಾ ಇದ್ರೆ ಅದೊಂದು ಚೆಕ್ ಪೋಸ್ಟು. ಇಲ್ಲಿ ಒಂದು ಅಯೋಧ್ಯೆ ರಾಮ ಮಂದಿರ ನಾವು ಕಟ್ಸಿದ್ರು ಕೂಡ ಇಲ್ಲಿ ತುಂಬ ಅಂದರೆ ತುಂಬ ಭಯದ ವಾತಾವರಣ ಇದೆ. ಗಲ್ಲಿ ಗಲ್ಲಿಯಲ್ಲಿ ಪೊಲೀಸರು ಯಾವಾಗಲೂ ಇಲ್ಲಿ ಸೆಕ್ಯೂರಿಟಿ ಥರ ಇಲ್ಲಿ ಒಂದು ಅಯೋಧ್ಯೆ ಮಂದಿರ ಸುತ್ತಮುತ್ತ ಇರ್ತಾರೆ. ಯಾಕಪ್ಪ ಅಂತಂದರೆ ಇವಾಗಲೂ ಕೂಡ ಯಾವುದಾದ್ರೂ ಒಂದು ಏನಾದರೂ ಗಲಾಟೆ ಅಥವಾ ಏನಾದರೂ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ತುಂಬ ಅಂದರೆ ತುಂಬ ಅಂದರೆ ಬಿಗಿ ಭದ್ರತೆ ಐತಿ. ಸ್ನೇಹಿತರೆ, ನಾವೊಂದು ಅಯೋಧ್ಯೆ ಎಕ್ಸ್ಪ್ಲೋರ್ ಮಾಡ್ಕೊಂಡು ವಾಪಸ್ ರಿಟರ್ನ್ ರೂಮ್ಗೆ ಹೋಗ್ಬೇಕಾದ್ರೆ, ಈ ಒಂದು ಆಟೋದಲ್ಲಿ ಹೋಗ್ಬೇಕಾದ್ರೆ ಈ ಒಂದು ಅಜ್ಜಾರು ಏನದಾರ, ಅಯೋಧ್ಯೆದಲ್ಲಿ ಹಿಂದೆ ಏನಾಗಿತ್ತು ಅಂದರೆ, ಆ ಒಂದು ನಿಮ್ಗೆ ನೋಡಿದ್ರು ನೋಡಿರ್ಬೋದು, ಹಿಂದೆ ಅಯೋಧ್ಯೆಗೋಸ್ಕರ ಹಿಂದೂಗಳು ಹೋರಾಟ ಮಾಡಿದ್ದು. ಮತ್ತು ಹೋರಾಟ ಮಾಡಬೇಕಾದ್ರೆ ಸರ್ಕಾರ ಏನಪ್ಪ ಅಂತಂದರೆ ಅವರು ಅಪೋಸಿಟ್ಟು ಫೈರ್ ಮಾಡಿದ್ದು, ಮತ್ತು ಆ ಏನು ಅಪೋಸಿಟ್ಟು ಒಂದು ಗುಂಡು ಹಾರಿಸಿದ್ರು, ಆ ಒಂದು ಮಾರ್ಕ್ ಇವಾಗ ಕೂಡ ಗೋಡೆಗಳು ಹಂಗೆ ಕಾಣ್ತಾವಂತ. ತುಂಬ ಅಂದ್ರೆ ತುಂಬ ಒಂದು ಅಯೋಧ್ಯೆಯಲ್ಲಿ ಏನು ಹಿಂದೆ ಒಂದು ನಡೆದಿತ್ತು ಹಿಂಸಾತ್ಮಕ ಘಟನೆಗಳು, ಅವನ್ನೆಲ್ಲ ಅಜ್ಜರು ನಮಗೆಲ್ಲ ಹೇಳಿದ್ರು. ಅದನ್ನ ಕೇಳಿದ ಮ್ಯಾಗ ಭಾಳ ಅಂದ್ರೆ ಭಾಳ ಬೇಜಾರಾಯಿತು. ಯಾಕಪ್ಪ ಅಂತಂದ್ರೆ ಒಂದು ಅಯೋಧ್ಯೆ ಪಡ್ಕೋಬೇಕಂದ್ರೆ ಸುಮ್ಮನೆ ಅಂತೂ ಪಡ್ಕೊಳಕ್ಕಾಗಿಲ್ಲ. ಯಾಕಂದ್ರೆ ಅದರಿಂದ ಹೋರಾಟ ಅಂತೂ ತುಂಬ ಅಂದ್ರೆ ತುಂಬ ಹೋರಾಟಗಳು ಆಗ್ಯಾವ. ಆ ಹೋರಾಟದ ಬಗ್ಗೆ ಒಂದು ನಮಗೆ ತುಂಬ ಅಂದ್ರೆ ತುಂಬ ಡೀಟೇಲ್ಸಾಗೆಲ್ಲ ಹೇಳಿದರು. ಏನಪ್ಪ ಅಂತಂದರೆ ಅವರು ಅಜ್ಜಾರು ಒಂದು ಇನ್ನೊಂದು ಮಾತು ಹೇಳಿದರು, ಇಷ್ಟು ದಿವಸ ಒಂದು ಏನು ಹೋರಾಟ ಮಾಡಿ ಏನು ತೊಗೊಂಡಿವಿ, ಒಂದು ಅಯೋಧ್ಯೆ ಮಂದಿರ ಏನು ಪಡ್ಕೊಂಡಿವಿ, ಇನ್ನು ಮುಂದೆ ನಾವು ಎಚ್ಚರವಾಗಿರ್ಬೇಕು, ಇಲ್ಲ ಅಂದರೆ ಅಯೋಧ್ಯೆ ಮಂದಿರ ನಾವು ಮತ್ತೆ ವಾಪಸ್ ಕಳ್ಕೊಂಡ್ರು ಕಳ್ಕೊಬೋದು ಅಂತಂದು ಈ ಥರ ಎಲ್ಲ ಹೇಳಿದ್ರು. ಅದನ್ನ ಕೇಳಿ ನಮಗೂ ಒಂದು ಒಂದು ಕಡೆಯಿಂದ ಅನ್ನಿಸ್ತು ನಿಜ ಅದು. ಯಾಕಂದರೆ ನಮ್ಮ ಹಿಂದೂಗಳಲ್ಲಿ ಇವಾಗಾದರೂ ಒಗ್ಗಟ್ಟು ಭಾಳ ಅಂದ್ರೆ ಭಾಳ ಇಲ್ಲ, ತುಂಬ ಅಂದ್ರೆ ತುಂಬ ಕಡಿಮೆ ಇದೆ. ಈ ಥರ ಒಗ್ಗಟ್ಟಿಲ್ಲ ಅಂದರೆ ನಮ್ಮ ಮೇಲೆ ಇನ್ನೊಬ್ಬರು ದೌರ್ಜನ್ಯ ಮಾಡೇ ಮಾಡ್ತಾರೆ. ಇವಾಗಲಾದರೂ ಏನಪ್ಪ ಅಂತಂದ್ರೆ ನಾವು ಹಿಂದೂಗಳೆಲ್ಲರೂ ಒಂದು ಒಗ್ಗಟ್ಟಿಂದ ಇದ್ವು ಅಂದ್ರೆ ಒಂದು ರಾಮ ಮಂದಿರನೂ ಉಳ್ಸ್ಕೊಬೋದು, ಮತ್ತು ಬೇರೆ ದೇವಸ್ಥಾನ ನಮ್ಮ ಆಚರಣೆ ಏನಿದಾವೆ ಎಲ್ಲ ಅಂದ್ರೆ ಎಲ್ಲನೂ ಉಳ್ಸ್ಕೊಂಡು ಹೋಗ್ಬೋದು. ಇಲ್ಲ ಅಂದರೆ ನಾವು ಭಾಳ ಅಂದ್ರೆ ಭಾಳ ಕಷ್ಟ ಆಗುತ್ತೆ.
ಲೋಕಲ್ ಅಂತೆ, ಭಾಳ ವಯಸ್ಸಾದ ಅಜ್ಜ ಅಜ್ಜ ಇದ್ರು ಅವರು. ಇಲ್ಲೇನವ್ರೊಂದು ಇಲ್ಲೇನೊಂದು ಅನ್ಯಾಯ ಆಗಿದೆ ಅವ್ರಿಗೆ, ನಮ್ಮ ಹಿಂದೂಗಳಿಗೆ ಒಂದು ಏನು ರಾಮ ಮಂದಿರ ಕೆಡವಿ ಏನು ಕಟ್ಟಿದ್ರು ಅವರೆಲ್ಲ ನೋಡಿದಾರಂತೆ. ಎಷ್ಟು ವರ್ಷದಿಂದ ಇಲ್ಲಿ ಏನಾಗ್ತಾ ಇತ್ತು ಎಲ್ಲ ಅವ್ರಿಗೆ ಗೊತ್ತಿದೆ. ಅವರೆಲ್ಲ ಅದ್ರ ಬಗ್ಗೆ ತುಂಬ ಎಕ್ಸ್ಪ್ಲೇನ್ ಮಾಡಿದರು. ನಾವು ಇವಾಗ ಅದನ್ನು ತುಂಬ ಇಲ್ಲಿ ಭಾಳ ರಿಸ್ಕ್ ಇದೆ, ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಹಂಗಾಗಿ ಭಾಳ ಸೆಕ್ಯೂರಿಟಿ ಇದೆ ಅಂತೆಲ್ಲ ಹೇಳಿದ್ರು. ದೇವ್ರ ದಯೆಯಿಂದ ಏನೂ ಆಗಬಾರ್ದು ಅಷ್ಟೇ ನಮ್ಮ ಕೋರಿಕೆ.